ಭಕ್ತಕೋಟಿಗೆ ಶರಣು ಶರಣಾರ್ಥಿ. ಮಂಟೇಸ್ವಾಮಿ ಪರಂಪರೆಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಮಂಟೇಸ್ವಾಮಿಯ ಪ್ರೀತಿಯ ಶಿಷ್ಯ ಹಾಗೂ ಕೊಡೇಕಲ್ ಬಸವಣ್ಣ ಹಾಗೂ ನೀಲಾಂಬಿಕೆರವರ ಮಗನಾದ ರಾಚಪ್ಪಾಜಿಯವರು ನೆಲೆಗೊಂಡಿರುವಂತಹ ಕ್ಷೇತ್ರ ಶ್ರೀ ಕ್ಷೇತ್ರ ಕಪ್ಪಡಿಗೆ ಬಂದಿದ್ದೇವೆ. ಈ ಜಾತ್ರೆಯು ಶಿವರಾತ್ರಿಯಿಂದ ಪ್ರಾರಂಭವಾಗಿ ಸತತ ಒಂದು ತಿಂಗಳ ಪರ್ಯಾಯ ಜಾತ್ರೆ ಇದಾಗಿದೆ. ಶ್ರೀ ರಾಚಪ್ಪಾಜಿರವರು ರಾಚೋಟಿ ವೀರಭದ್ರಸ್ವಾಮಿಯ ವರಪ್ರಸಾದವಾಗಿ ಜನಿಸಿದ ಇವರು ಮಹಾಕಾವ್ಯಗಳನ್ನು ರಚಿಸಿ ಹರಿಹರ, ರಾಘವಾಂಕ, ಚಾಮರಸ ಮುಂತಾದ ಮಹಾಕವಿಗಳ ಸಾಲಿನಲ್ಲಿ ನಿಲ್ಲುವಂತಹ ಮಹಾನ್ ಕವಿಗಳು ಸಹ ಹೌದು. ರಾಚಪ್ಪಾಜಿಯವರು ಮಹಾನ್ ಕವಿಯಾಗಿ, ಯೋಗಿಯಾಗಿ ಹಾಗೂ ಮೈಸೂರು ರಾಜರಿಗೆ ಯುದ್ಧದಲ್ಲಿ ಸಹಾಯ ಮಾಡಿ ಗೆದ್ದಿಸಿದ್ದರಿಂದ ಇಂದಿಗೂ ಮೈಸೂರು ಅರಸು ಮನೆತನದವರು ರಾಚಪ್ಪಾಜಿಯವರನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಪೂಜ್ಯ ಶ್ರೀಗಳು ರಾಚಪ್ಪಾಜಿ ಗದ್ದಿಗೆಗೆ ಪೂಜೆ ಸಲ್ಲಿಸಿದ ನಂತರ ಚೆನ್ನೈ ಲಿಂಗಯ್ಯರ ಕಂಡಾಯಕ್ಕೆ ಪೂಜೆ ಸಲ್ಲಿಸಿ, ನಂತರ ಸಿದ್ದಪ್ಪಾಜಿಯವರ ಗದ್ದಿಗೆಗೆ ಪೂಜೆ ಸಲ್ಲಿಸಿ ಹಾಗೂ ಉರಿಗದ್ದಿಗೆ ಮೇಲೆ ಕುಳಿತು ಬಂದಿರುವ ಜನರಿಗೆ ದರ್ಶನ ನೀಡಿ ಆಶೀರ್ವದಿಸುತ್ತಾರೆ. ಪ್ರಸ್ತುತ ಈ ವರ್ಷದ ಜಾತ್ರೆಯನ್ನು ಬೊಪ್ಪೇಗೌಡನಪುರದ ಪೀಠಾಧಿಪತಿಗಳಾದಂಥ ಜ್ಞಾನಾನಂದ ಚನ್ನರಾಜ ಅರಸ್ ಬುದ್ಧಿಯವರ ನೇತೃತ್ವದಲ್ಲಿ ಸಂಪೂರ್ಣ ಜಾತ್ರೆ ನಡೆದಿರುತ್ತದೆ. ಶ್ರೀ ಕ್ಷೇತ್ರದಲ್ಲಿ ಜಾತ್ರೆ ದಿನಗಳಲ್ಲದೆ ಅಮಾವಾಸ್ಯೆ, ಹುಣ್ಣಿಮೆ, ಸೋಮವಾರ, ಶುಕ್ರವಾರ ದಿನದಂದು ಅನ್ನದಾಸೋಹ ನೀಡಲಾಗುತ್ತದೆ. ಬನ್ನಿ ಕಪ್ಪು ದೊಡ್ಡೊಡೆಯನ ಕ್ಷೇತ್ರಕ್ಕೆ ರಾಚಪ್ಪಾಜಿ ಹಾಗೂ ನೀರ ಚೆನ್ನಾಜಮ್ಮಣ್ಣಿಯರವರ ದಿವ್ಯ ಆಶೀರ್ವಾದವನ್ನು ಪಡೆದು ಪುನೀತರಾಗಿ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ನಮ್ಮ ಪರಂಪರೆ ಬೆಳೆದಿದೆ, ಅದನ್ನು ನಾವು ಕಾಪಾಡಿಕೊಂಡು ಉಳಿಸುವುದಷ್ಟೇ ನಮ್ಮ ಆದ್ಯ ಕರ್ತವ್ಯ. ಶರಣು ಶರಣಾರ್ಥಿ.